ಚಿಕ್ಕೋಡಿ ತಾಲೂಕು ವ್ಯಾಪ್ತಿಯಲ್ಲಿ ಬರುವ ಗ್ರಾಮ ಪಂಚಾಯಿತಿಗಳಲ್ಲಿ ಕರವಸೂಲಾತಿ ಮಾಸಾಚರಣೆ ಪ್ರಯುಕ್ತ ಸುದ್ದಿಗೋಷ್ಠಿ. ಹೌದು, ಚಿಕ್ಕೋಡಿ ತಾಲೂಕಿನ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕರ ವಸೂಲಿ ಹೆಚ್ಚಿನ ಮಟ್ಟದಲ್ಲಿ ಪ್ರಗತಿ ಸಾಧಿಸಲು ದಿನಾಂಕ 5 ಡಿಸೆಂಬರ್ 2024ರಂದು ಕರ ವಸೂಲಿ ಮಾಸಾಚರಣೆ ದಿನ ಆಚರಣೆ ಮಾಡಲಾಗುವುದು ಎಂದು ಚಿಕ್ಕೋಡಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು SS ಕಾದ್ರೊಳ್ಳಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಮತ್ತು ಈ ಕರ ವಸೂಲಾತಿ ಮಾಸಾಚರಣೆ ನಿಮಿತ್ತ ಹೆಚ್ಚಿನ ಮಾಹಿತಿ ಕೂಡ ಸಾರ್ವಜನಿಕರಿಗೆ ಮತ್ತು ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಕೂಡ ವಿಶೇಷ ಮಾಹಿತಿಯನ್ನು ತಿಳಿಸಿದರು.
ಈ ಮುಖಾಂತರ ನಮ್ಮ ತಾಲೂಕಿನ ಎಲ್ಲ ಗ್ರಾಮೀಣ ಭಾಗದ ಗ್ರಾಮಸ್ಥರಲ್ಲಿ ಮತ್ತು ಎಲ್ಲ ಜನಪ್ರತಿನಿಧಿಗಳಲ್ಲಿ ವಿನಂತಿಸುವುದೇನೆಂದರೆ, ದಿನಾಂಕ 5 ಇದೇ ಡಿಸೆಂಬರ್ ದಿನಾಂಕದಂದು ನಮ್ಮ ಕರ ವಸೂಲಿ ಮಾಸಾಚರಣೆಯನ್ನು ನಮ್ಮ ಜಿಲ್ಲೆಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಆ ಪ್ರಯುಕ್ತ ತಮ್ಮ ಆಸ್ತಿಗಳ ಬಾಕಿ ರಕಮ್ಗೆ ಒಂದು ದಂಡವನ್ನು ವಿಧಿಸಲಾಗುತ್ತದೆ. ಅದಕ್ಕೆ ದಯವಿಟ್ಟು ಕಾರಣ ಎಲ್ಲರೂ ಅವತ್ತಿನ ದಿವಸ ತಮ್ಮ ಬಾಕಿ ಮತ್ತು ಚಾಲ್ತಿ ಇದ್ದಂಥ ಪಾವತಿ ಕರವನ್ನು ಪಾವತಿ ಮಾಡುವ ಮೂಲಕ ಈ ಒಂದು ಅಭಿಯಾನಕ್ಕೆ ಎಲ್ಲರೂ ಸಹಕಾರ ಕೂಡಿ ಒಂದು ಪ್ರಗತಿ ಸಾಧಿಸಲಿಕ್ಕೆ ನಮಗೆ ಅನುವು ಮಾಡಿಕೊಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಕರ ವಸೂಲಿ ಮಾಸಾಚರಣೆ ಆಚರಣೆ ಮಾಡುವಂಥ ಒಂದು ಸಚಿವರು ಮತ್ತು ನಮ್ಮ ಇಲಾಖೆಯ ಆಯುಕ್ತರ ಸೂಚನೆ ಮೇರೆಗೆ ನಮ್ಮ ಜಿಲ್ಲೆಯಲ್ಲಿ ನಾವು 5/12/2024ರಂದು ಒಂದು ಕರ ವಸೂಲಿ ಮಾಸಾಚರಣೆ ಅಂತಿಮ ಕೊನೆಯ ದಿನಾಂಕ ಈಗಾಗಲೇ ನಾವು ಮಾಡಿದ್ವಿ. ನಮ್ಮದು 15ನೇ ತಾರೀಕಿಗೆ ಕೊನೆಯ ದಿನಾಂಕ ಇದು ಮಾಸಾಚರಣೆ. ಆ ಕೊನೆಯ ದಿನಾಂಕದಲ್ಲಿ ನಮ್ಮ ತಾಲೂಕಿಗೆ ನಿಗದಿಪಡಿಸಿದಂಥ ಕರ ವಸೂಲಿಯನ್ನು ನಾವೆಲ್ಲ ಪ್ರಗತಿಯ ಮಾಡಲಿಕ್ಕೆ ಗ್ರಾಮ ಪಂಚಾಯಿತಿಗಳ ಮುಖಾಂತರ ಮತ್ತು ನಮ್ಮ ಕರ ವಸೂಲಿಗಾರರ ಮುಖಾಂತರ ನಾವು ಪ್ರಗತಿ ಸಾಧಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಬರುವ ಎಲ್ಲ ಗ್ರಾಮಗಳ ಗ್ರಾಮಸ್ಥರು, ಗ್ರಾಮೀಣ ಭಾಗದ ಗ್ರಾಮಸ್ಥರು ಈ ಒಂದು ಕರ ವಸೂಲಿ ಪ್ರಗತಿಯ ಒಂದು ಕಾರ್ಯದಲ್ಲಿ ನಮ್ಮ ಜನಪ್ರತಿನಿಧಿಗಳು ಒಳಗೊಂಡು ನಮ್ಮ NRLM ಸಂಜೀವಿನಿ ಟೀಮ್ ಈ ಜೊತೆಗೆ ಎಲ್ಲರೂ ಕೂಡಿ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರ ಜೊತೆಗೂಡಿ ಮತ್ತು ಪ್ರತಿ ಪಂಚಾಯತಿಯಲ್ಲಿ ಒಂದೊಂದು ಈ ಒಂದು ಟೀಮ್ ಮಾಡಿ ಇದು ಒಂದು ಮಾಡಿಕೊಂಡು ಪ್ರತಿ ಹಳ್ಳಿಯಲ್ಲಿಯೂ ಕೂಡ ಅವತ್ತಿನ ದಿವಸ ಟ್ಯಾಕ್ಸ್ ಮುಂಜಾನೆ 7 ಗಂಟೆಯಿಂದ ಸಾಧ್ಯವಾದಷ್ಟು ಸಾಯಂಕಾಲ 7 ಗಂಟೆವರೆಗೂ ಕೂಡ ನಾವು ಪ್ರಗತಿ ಮಾಡಿ ನಮ್ಮ ತಾಲೂಕಿಗೆ ನಿಗದಿಪಡಿಸಿದಂಥ 1 ಕೋಟಿ ಮೇಲೆ 1 ಕೋಟಿ 50 ಲಕ್ಷದವರೆಗೆ ನಾವು ಕನಿಷ್ಠ ಗುರಿಯನ್ನು ಸಾಧಿಸಲಿಕ್ಕೆ ಮೇಲಾಧಿಕಾರಿಗಳ ಒಂದು ಜಿಲ್ಲಾಧಿಕಾರಿ, ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಸೂಚನೆ ಮೇರೆಗೆ ನಾವು ಒಂದು ಮುನ್ನಡೆ ಒಂದು ಇಟ್ಟುಕೊಂಡು ನಾವು ಒಂದು ಆ್ಯಕ್ಷನ್ ಪ್ಲ್ಯಾನ್ ಮಾಡಿದ್ದೀವಿ. ಪ್ರತಿ ಪಂಚಾಯತಿಯಲ್ಲಿ ಒಂದು ಟೀಮ್ ವರ್ಕ್ ಮುಖಾಂತರ ಪ್ರಗತಿ ಸಾಧಿಸಲಿಕ್ಕೆ ಸೂಚನೆ ಮಾಡಿದ್ದೀವಿ. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಇರ್ತಕ್ಕಂಥ ನಮ್ಮ ಸ್ವಚ್ಛ ವಾಹಿನಿ ವೆಹಿಕಲ್ ಮುಖಾಂತರ, ವಾಹನದ ಮುಖಾಂತರ ಪ್ರತಿದಿನ ಗ್ರಾಮಸ್ಥರಿಗೆ ಈ ಕುರಿತು ಒಂದು ಅರಿವು ಮೂಡಿಸುವ ಕಾರ್ಯಕ್ರಮ ದಿನಾಂಕ 5ನೇ ತಾರೀಕಿಗೆ ಅದನ್ನು ಟ್ಯಾಕ್ಸ್ ಭರಣಾ ಕಾರ್ಯವನ್ನು ಹೆಚ್ಚಿಗೆ ಮಾಡುವ ರೀತಿಯಲ್ಲಿ ಕ್ರಮ ಕೈಗೊಳ್ಳಲಿಕ್ಕೆ ಸೂಚಿಸಲಾಗಿದೆ. ಮತ್ತು ನಮ್ಮ NRLM team ಮಹಿಳೆಯರ ಮುಖಾಂತರ, ಯಾಕಂದರೆ ಮಹಿಳೆಯರು ಮನಸ್ಸು ಮಾಡಿದರೆ ನಮ್ಮ ತಾಲೂಕಿನಲ್ಲಿ ಒಂದೊಂದು ಪಂಚಾಯತ್ ವ್ಯಾಪ್ತಿಯಲ್ಲಿ 50, 40, 60 ಹಿಂಗೆ ಸಂಘ ಇದ್ದಾವೆ. ಆ ಸಂಘದಲ್ಲಿ ಸುಮಾರು 10, 15 ಮಹಿಳೆಯರು ಇರ್ತವೆ. ಎಲ್ಲರೂ ಕೂಡಿದ್ರೆ ಒಂದೊಂದು ಗ್ರಾಮದಲ್ಲಿ ಸುಮಾರು 500, 600, 1800 ಜನ ಸದಸ್ಯರಿರ್ತಾರೆ. ನಾವು ಹೇಳಿದ ಪಂಚಾಯತಿ ಇದು ಮತ್ತು ಅವ್ರಿಗೆ ಹೇಳಿದರೆ ಎಲ್ಲ ಗ್ರಾಮೀಣ ಭಾಗದಲ್ಲಿ ಒಂದು ಸಂಚಲನ ಮುಖಾಂತರ ಪ್ರಚಾರ ಆಗ್ತೈತೆ ಅನ್ನುವಂಥ ವಿಷಯನ ಮತ್ತು ಈ ಕರ ವಸೂಲಿಯಲ್ಲಿ ಈ PO machine ಯಾವ ರೀತಿ ನಮ್ಮ ವಿದ್ಯುತ್ ಬಿಲ್ಲನ್ನು ನಾವು ವಸೂಲಿ ಮಾಡ್ತೀವಿ, ಆ ರೀತಿ ಈ ವರ್ಷದಿಂದ ಅದು ಮಷಿನ್ ಮುಖಾಂತರ ವಸೂಲಿ ಮಾಡೋದ್ರಿಂದ ಅದರಲ್ಲಿ ಬಾಕಿ ಇದ್ದ ರಕಮಿಗೆ ಮೊತ್ತಕ್ಕೆ ಅದು ಆಟೋಮೆಟಿಕ್ಕಾಗಿ ಅದು ದಂಡವನ್ನು ವಸೂಲಿ ಮಾಡ್ತದೆ. ಒಂದು 5,000 ಇತ್ತಂದರೆ 500 ರೂಪಾಯಿ ದಂಡವನ್ನು ವಸೂಲಿ ಮಾಡ್ತದೆ. ನಮ್ಮ ಗ್ರಾಮೀಣ ಭಾಗದ ಜನರಿಗೆ 500 ರೂಪಾಯಿ ಬೇರೆ ಇದಕ್ಕೆ ಖರ್ಚು ಮಾಡ್ತಾರೆ, ಅದು ದಂಡ ಕೊಡುವ ಅಂತ ಮೆಂಟಾಲಿಟಿ, ಮಾನಸಿಕ ಸ್ಥಿತಿ ಅವರಂತ ಇರುವುದಿಲ್ಲ. ಯಾರ್ಯಾರ್ದು ಒಬ್ಬೊಬ್ರದ್ದು 20,000 ಮತ್ತು 50,000 ಗಟ್ಟಲೆ ಬಾಕಿ ಇದ್ದಂಥ ಜನಪ್ರತಿನಿಧಿಗಳು, ಊರಿನ ಗಣ್ಯ ವ್ಯಕ್ತಿಗಳು ಇರ್ತಾರೆ. ಅವರಂತೆ ನಿಮ್ಮದು ಒಂದು 2,000 ರೂಪಾಯಿ ದಂಡ ಆಗೈತೆ ಅಂತ ನಾವು ಹೇಳಿದ್ರೆ ನಮ್ಮ ಬಿಲ್ ಕಲೆಕ್ಟರ್ ಬೇಗ ಕಳಿಸುವಂಥ ವಿಚಾರ ಇರ್ತದೆ. ಅದಕ್ಕೆ ಈ ನಿಟ್ಟಿನಲ್ಲಿ ನಾವು ಅಂಥ ಒಂದು ಅತಿ ಹೆಚ್ಚು ಬಾಕಿ ಇದ್ದ ನಮ್ಮ ಗ್ರಾಮಸ್ಥರಿಗೆ ಮತ್ತು ಹಿರಿಯರಿಗೆ ಒಂದು ನೋಟಿಸ್ ಮುಖಾಂತರ ಎಷ್ಟು ನಿಮ್ಮದು ಬಾಕಿ ಇದೆ, ಎಷ್ಟು ನೀವು ದಂಡ ಉಳಿದದೆ, ಅದಕ್ಕೆ ನೀವು ಮಾರ್ಚ್ ಒಳಗೆ ಇದನ್ನು ಭರ್ಣಾ ಮಾಡಿರಿ ಅನ್ನುವಂಥ ಕಾರ್ಯವನ್ನು ಈಗಾಗಲೇ ನಾವು ಮಾಡ್ತಾ ಇದ್ದೇವೆ. ಈಗ ಯಾವ ಉಳಿದಿದ್ರೆ ಇನ್ನು 3 ದಿನದಲ್ಲಿ ಕೂಡ ಅಂಥ ಒಂದು ಹೆಚ್ಚಿಗೆ ಬಾಕಿ ಇದ್ದಂಥ ಗ್ರಾಮಸ್ಥರಿಗೆ ತಿಳುವಳಿಕೆಗಳನ್ನು ಹೇಳುವಂಥ ಕಾರ್ಯವನ್ನು ಕೂಡ ನಮ್ಮ ಪಂಚಾಯತಿಯಿಂದ ಮಾಡ್ತಾ ಇದ್ದೇವೆ. ಮತ್ತು ಅವತ್ತಿನ ದಿವಸ ಎಲ್ಲ ಬ್ಯಾನರ್ ಮುಖಾಂತರ ಮತ್ತು ಯಾವ ರೀತಿ ನಾವು ಮತಗಟ್ಟೆಗೆ ಶೃಂಗಾರ ಮಾಡಿ ಒಂದು ಪಂಚಾಯತಿಯನ್ನು ಅವತ್ತು ತರಳು ತೋರಣದ ಮುಖಾಂತರ ಶೃಂಗಾರ ಮಾಡಿ ಒಂದು ಉದ್ಘಾಟನೆಯನ್ನು 7 ಗಂಟೆಗೆ ಮತಗಟ್ಟೆ ಹೆಂಗೆ ಉದ್ಘಾಟನೆ ಮಾಡ್ತೀವಿ, ಟೈಮ್ ಸರಿ ಉದ್ಘಾಟನೆ ಮಾಡಿ ಪಂಚಾಯತಿ ಸದಸ್ಯರು ಮತ್ತು ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಕರ್ಕೊಂಡು ಉದ್ಘಾಟನೆ ಮಾಡುವಂತೆ ಸೂಚನೆ ಕೊಟ್ಟಿದ್ದೀವಿ. ಈ ನಿಟ್ಟಿನಲ್ಲಿ ನಮ್ಮ ಸಿಬ್ಬಂದಿಗಳು ಎಲ್ಲರೂ ಅವತ್ತು ಕಟ್ಟುನಿಟ್ಟಾಗಿ ಕ್ರಮ ಕೈಗೊಂಡು ನಮ್ಮ ತಾಲೂಕಿಗೆ ನೀಡಿದಂಥ ಗುರಿಯನ್ನು ಸಾಧನೆ ಮಾಡ್ತಾರೆ ಅನ್ನುವಂಥ ಉದ್ದೇಶದಿಂದ, ಸಾಧನೆ ಮಾಡಲಿಕ್ಕೆ ಈ ಒಂದು ಪ್ರಚಾರ ತಮ್ಮ ಐಎನ್ಎ ಮುಖಾಂತರ, ಸುದ್ದಿ ಪ್ರಚಾರ ಮುಖಾಂತರ ನಮ್ಮ ತಾಲೂಕಿಗೆ ತಲುಪಲಿ ಅನ್ನುವಂಥ ನಿಟ್ಟಿನಲ್ಲಿ ನಾನು ಇವತ್ತು ನಮ್ಮ ತಾಲೂಕು ಪಂಚಾಯತಿ ಮುಖಾಂತರ ಎಲ್ಲ ಗ್ರಾಮೀಣ ಭಾಗದ ನಮ್ಮ ಗ್ರಾಮಸ್ಥರಿಗೆ ವಿನಂತಿ ಮಾಡ್ತಾ ಇದ್ದೇನೆ. ಈ ಒಂದು ಕಾರ್ಯದಲ್ಲಿ ಗ್ರಾಮ ಪಂಚಾಯಿತಿಯನ್ನು ಕರ ವಸೂಲಿ ಆದರೆ ಅದನ್ನು ತಮ್ಮ ಗ್ರಾಮದಲ್ಲಿಯೇ ಖರ್ಚು ಮಾಡುವಂಥ ವ್ಯವಸ್ಥೆ, ಅಂದರೆ ಸ್ಥಳೀಯವಾಗಿ ಏನು ಅವಶ್ಯಕತೆ ಇದೆ ಮೂಲ ಸೌಕರ್ಯಗಳಿಗೆ, ಅದನ್ನು ಹೆಚ್ಚಿನ ರೀತಿಯಲ್ಲಿ ತಮ್ಮಲ್ಲಿ ಖರ್ಚು ಮಾಡುವಂಥ ಅವಕಾಶ ಇದೆ. ಅದಕ್ಕೆ ದಯಮಾಡಿ ಈ ನಿಟ್ಟಿನಲ್ಲಿ ತಾವೆಲ್ಲರೂ ಆಸಕ್ತಿ ವಹಿಸಿ ನಮ್ಮ ಕರವಸೂಲಿ ಮಾಸಾಚರಣೆ ಕೊನೆಯ ದಿನಾಂಕದಂದು ನಮ್ಮ ತಾಲೂಕಿಗೆ ನೀಡಿದಂಥ ಮೊತ್ತವನ್ನು ಭರಣಾ ಮಾಡಲಿಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದಕ್ಕೆ ತಮಗೆಲ್ಲರದಕ್ಕೆ ಧನ್ಯವಾದಗಳು.
ಸರ್, ಇದು ಇಲ್ಲ, ನಿಮಗೆ ಇಲಾಖೆ ವತಿಯಿಂದ, ಆಯುಕ್ತರಿಂದ ಒಂದು 15 ದಿನ, ಒಂದು ತಿಂಗಳು ಹೀಗೆ ಇದೆ ಅಭಿಯಾನ ಇದೆ.
ಒಂದು ತಿಂಗಳು ಮಾಡಿದ್ರು ಲಾಸ್ಟ್ ದಿನ ಐದು. ಒಂದು ತಿಂಗಳು ಮಾಡಂತ
ಯಾವಾಗಿದೆ ಸರ್ ಅದು?
ಲಾಸ್ಟ್ ನವೆಂಬರ್ 5ನೇ ತಾರೀಕಿಂದ ಡಿಸೆಂಬರ್ 5ನೇ ತಾರೀಕಿನವರೆಗೆ.
ಹೌದು.
ನಾವು ಹೋದ ವರ್ಷ ಇದೇ ಪರ್ಸೆಂಟೇಜ್ ಏನು ನಾವು ಶೇಕಡಾವಾರು ನೋಡಿದಾಗ ನಮ್ಮ ತಾಲೂಕಿನ ಸುಮಾರು ಮಾರ್ಚ್ವರೆಗೆ 28, 26% ಇದೆ ಮಾರ್ಚ್ವರೆಗೆ. ಈಗ ನಮ್ಮದು 46% ಇದೆ.
ಹಾಂ ಸರ್.
ಅಂದರೆ ನಾವು ಈ ಕರವಸೂಲಿ ಮಾಸಾಚರಣೆ ಮುಖಾಂತರ
ಈಗ 5 ತಾರೀಕಿಗೆ ಇದೆ ಅದಿನ ಲಾಸ್ಟ್.
ಹೋದ ವರ್ಷದ ನಾವು ಪರ್ಸೆಂಟೇಜ್ ನೋಡಿದ್ರೆ ಶೇಕಡ ಡಬಲ್ ಆಗಿದೆ.
ಅಲ್ಲ, ಆ ನಂತರ 5 ತಾರೀಕಿನಂದ್ರೆ ತುಂಬಿದ್ರೆ ಅದು ದಂಡ ಬೀಳುತ್ತೆ ನಿಮಗೆ?
ಇಲ್ಲ, ನಮ್ಮದು 75% ನಮ್ಮ ತಾಲೂಕಿಂದ ಆಗ್ಬೇಕಂತ ಒಂದು 5 ತಾರೀಕು ನೋಡಿ.
ಹಾಗೇನಿಲ್ಲ. 15 ತಾರೀಕಿಗೆ.
ಅಂದ್ರೆ 100% ನಾವು ಮಾರ್ಚ್ ಒಳಗೆ ಆಗ್ಬೇಕಂದ್ರೆ ನಮ್ಮ ತಾಲೂಕಿಂದ ಒಂದು ಅಬೋವ್ 70 ಮಾಡ್ಬೇಕಂದ್ರೆ ಈಗಾಗಲೇ ನಮ್ಮ ತಾಲೂಕಿಂದ 46% ಆಗಿದೆ ನಮ್ಮ ತಾಲೂಕಿಂದ.
5ನೇ ತಾರೀಕು ಒಳಗಾಗಿ ನಾವೆಲ್ಲರೂ ತುಂಬಬೇಕು.
ಹೋದ ವರ್ಷ ಮಾರ್ಚ್ಗೆ ನಮ್ಮದು ಒಂದು 26% ಇತ್ತು. ಅಂದ್ರೆ ಈಗಾಗಲೇ ನಾವು ಡಬಲ್ ಮಾಡಿದ್ದೀವಿ. ಆದರೆ ನಾವು ಡಿಸೆಂಬರ್ಗೆ ನಮ್ಮ ಟಾರ್ಗೆಟು 75% ಅಂತ ಮಾಡಿದ್ರೆ ಅಭಿಯಾನದ ಮುಖಾಂತರ ಖರೀದಿ ಮಾಡಿ
ಈಗ 5 ತಾರೀಕಿಗೆ ಅದು ಅಭಿಯಾನ ಆಗೋದು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಇಡೀ ಇಡೀ ತಾಲೂಕಿನಲ್ಲಿ ಆಗೋದು, ಪ್ರತಿಯೊಂದು ಗ್ರಾಮದಲ್ಲಿ.
ನಾವು ಮಾರ್ಚ್ ಒಳಗೆ 100% ಮಾಡಲಿಕ್ಕೆ ಒಂದು ಪೂರ್ವ ಸಿದ್ಧತೆ ವೇದಿಕೆ ಇದೆ. ಬಾಕಿ ಉಳಿದವರನ್ನು ನಾವು
ಈಗ ಎಷ್ಟಿದೆ ಸರ್ ಚಿಕ್ಕೋಡಿ ಇದ್ರದ್ದು ನಿಮ್ಮ ವ್ಯಾಪ್ತಿಯಲ್ಲಿ ಎಷ್ಟಿದೆ?
ಬಾಕಿ ಬಾಕಿ ನಮ್ಮದು 6 ಕೋಟಿ 87 ಲಕ್ಷ ಬಾಕಿ ಇದು ಚಾಲ್ತಿ ರಕಮ್ ಒಂದು ವರ್ಷಕ್ಕೆ.
ಹಾಂ, ಬಾಕಿ ಎಷ್ಟಿದೆ? ಹಾಂ, ಎಷ್ಟು ಮಾಡಿರ ಇವಾಗ?
ಇವಾಗ ನಾವು 2 ಕೋಟಿ 96 ಲಕ್ಷ ಮಾಡಿದ್ದೇವೆ.
ಹೌದಾ? ಹಾಂ.
ಅಂದರೆ ನಮ್ಮದು ಚಾಲ್ತಿ ಬಾಕಿ ರಕಮ್ 15 ಕೋಟಿ ಇದೆ ನಮ್ಮ ತಾಲೂಕು.
ಹಾಂ, ಅದು ನಿಮ್ಮ ಟಾರ್ಗೆಟ್ ಎಷ್ಟು ಕೊಡ್ತಾರೆ ಸರ್?
ನಮ್ಮದು 15ನೇ ತಾರೀಕಿಗೆ ನಾವು 1 ಕೋಟಿ 50 ಲಕ್ಷ ಮಾಡಬೇಕು.
ಇನ್ನೂವರೆಗೆ ನಾ ಆ ದಿನ ಅಷ್ಟೇ?
ಆ ದಿನ ಅಷ್ಟೇ.
ಅಷ್ಟೇ.
ಮಾಡಬೇಕು. ಅದಕ್ಕೆ ಪ್ರತಿ ಪಂಚಾಯತಿಯಿಂದ 3ರಿಂದ 4 ಲಕ್ಷ, ಪಂಚಾಯತಿಯಿಂದ 5 ಲಕ್ಷ ಅವತ್ತೇ ಮಾಡಬೇಕು.
ಇದರಲ್ಲಿ ಇಲ್ಲಿ ಯಾವ ಕರ ಬರುತ್ತೆ ಇದರಲ್ಲಿ? ಮನೆ ಕರ?
ಮನೆ ಕರ ಮತ್ತು ಆರೋಗ್ಯ ಕರ ಎಲ್ಲ ನಮ್ಮ ಪಂಚಾಯತ್.
ನೀರಿನ ಕರನೂ ಇರುತ್ತೆ?
ನೀರಿನ ಕರ ಎಲ್ಲ ಇರುತ್ತೆ.
ನೀರು.
ಇದರಲ್ಲಿ ನಾವು ಕಳೆದ ವರ್ಷಕ್ಕಿಂತ ನಾವು ಪ್ರಗತಿ ಸಾಧಿಸಿದ್ರು ಕೂಡ, ನಾವು ಈಗ 100% ನಾವು ಮಾರ್ಚ್ ಇಯರಲ್ಲಿ ಮಾಡ್ಬೇಕಂದ್ರೆ ನಾವು ಇನ್ನೂ ಶ್ರಮ ವಹಿಸಿದ್ರೆ ನಮ್ಮ ತಾಲೂಕಿನಲ್ಲಿ ಮಾಡ್ತಾರೆ.
ಈಗ ಹಳೆ ಇದೆ ಅದಲ್ಲ, ಅದು ದಂಡ ಬಿಂಡ ಏನು ಇದಾಗುತ್ತೆ? ದಂಡ ಇದಾಗುತ್ತೆ?
ದಂಡ ಈ ಸದ್ಯ ತುಂಬಿದ್ರು ಅದಕ್ಕೆ ಬಾಕಿ ಇದಕ್ಕೆ ದಂಡ ತಗೋತಾರೆ.
ಬರುತ್ತೆ, ಹಾಕ್ಬೇಕು.
ಪಟ್ಟ ತಗೋಬೇಕು. ಆದರೆ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಇದ್ದಂಥ 50,000, ಒಂದೊಂದು ಪಂಚಾಯತಿಯಲ್ಲಿ 20-30 ಸಾವಿರ ಇದ್ದಂಥ ಜನರು ದಂಡ ತುಂಬುವ ಮನೋಭಾವನೆ ಇರುವುದಿಲ್ಲ. ಅದಕ್ಕೆ ಅವರಿಗೆ ಪ್ರಚಾರ ಮೂಲಕ ಹೇಳಿದಾಗ ಅವರಿಗೆ ತಿಳುವಳಿಕೆಗೆ ತುಂಬ್ತಾರೆ. ಅವರು 50,000 ಇದ್ದವರು ಕಂತವಾಗಿ ನಾವು ಮಾರ್ಚ್ ಒಳಗೆ ತುಂಬ್ಕೋತೀವಿ ಹಂತ ಹಂತವಾಗಿ ಮೂರು.
ಏನು ಅಭಿಯಾನ ಹೆಸರು ಏನು ಕೊಟ್ಟರು ಸರ್ ಅಭಿಯಾನಕ್ಕೆ?
ಕರ ವಸೂಲಿ ಮಾಸಾಚರಣೆ ಅಭಿಯಾನ.
ಹಾಂ ಸರ್.